ಮೊಳಕಾಲ್ಮೂರು ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇಂದಿರಾ ಕ್ಯಾಂಟೀನ್ ಆಸರೆ, ಎನ್ ವೈ ಗೋಪಾಲಕೃಷ್ಣ ಸ್ಪಷ್ಟನೆ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ಪಟ್ಟಣದಲ್ಲಿ ಪೌರಾಡಳಿತ ನಿರ್ದೇಶನಾಲಯ ಮತ್ತು ಜಿಲ್ಲಾ ಹಾಗೂ ತಾಲೂಕು ಆಡಳಿತ ಮತ್ತು ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ ಸಹಯೋಗದಲ್ಲಿ ಇಂದಿರಾ ಕ್ಯಾಂಟೀನ್ ಲೋಕಾರ್ಪಣೆಗೊಂಡಿತು. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಮಾತನಾಡಿ, ಪಟ್ಟಣಕ್ಕೆ ಆಗಮಿಸುವ ಗ್ರಾಮೀಣ ಪ್ರದೇಶದ ರೈತರು ಹಾಗೂ ವಿದ್ಯಾರ್ಥಿಗಳಿಗೆ ಇಂದಿರಾ ಕ್ಯಾಂಟೀನ್ ಆಸರೆ ಆಗಲಿದೆ ಎಂದು ತಿಳಿಸಿದರು. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಅಮೆರಿಕದಿಂದ ಕೆಂಪು ಜೋಳ ತಂದು ಬಡ ಜನರಿಗೆ ನೀಡಿ ಹಸಿವನ್ನು ನೀಗಿಸಿದ್ದರು. ಅಂತಹ ಆದರ್ಶ ವ್ಯಕ್ತಿಗಳ ಹೆಸರನ್ನು ಕ್ಯಾಂಟೀನ್ಗೆ ಇಟ್ಟಿರುವುದು ಶ್ಲಾಘನೀಯ ಎಂದರು. ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಯಾರಾದರೂ ಸ್ಪರ್ಧಿಸಿ ಗೆದ್ದಿದ್ದರೆ ಅದು ಕೇವಲ ಆಕಸ್ಮಿಕ ಮತ್ತು ಪುಣ್ಯದಿಂದ ಎಂದು ಇಂಗ್ಲಿಷ್ ಗಾದೆಯನ್ನು ನೆನಪಿಸಿಕೊಂಡರು. ಕ್ಷೇತ್ರದ ಜನರು ನನ್ನ ಮೇಲೆ ಬೇಸರಿಸಿಕೊಂಡು ನನ್ನನ್ನು ಸೋಲಿಸುವುದಕ್ಕಾಗಿಯೇ ಶಾಸಕರಾಗಲು ಯೋಗ್ಯರಲ್ಲದ ವ್ಯಕ್ತಿಗೆ ಮತ ನೀಡಿ ಗೆಲ್ಲಿಸಿದರು. ಮುಂದೆ ಅಂತ ತಪ್ಪುಗಳಾಗದಂತೆ ನಡೆದುಕೊಳ್ಳುತ್ತೇನೆ ಮತ್ತು ನನ್ನ ಆಡಳಿತಾವಧಿಯಲ್ಲಿ ಎಂದೂ ಕೂಡ ಮಧ್ಯವರ್ತಿಗಳ ಹಾವಳಿ, ಭ್ರಷ್ಟಾಚಾರ ಇರುವುದಿಲ್ಲ ಮತ್ತು ಪಾರದರ್ಶಕವಾದ ಆಡಳಿತಕ್ಕೆ ನಾನು ಹೆಚ್ಚಿನ ಮಹತ್ವ ಕೊಡುತ್ತೇನೆ ಎಂದು ತಿಳಿಸಿದರು. ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷ ಜಿ ಪ್ರಕಾಶ್ ಮಾತನಾಡಿ, ಪಟ್ಟಣದಲ್ಲಿರುವ ಖರಾಬಿ ಜಮೀನನ್ನು ಬಿಜೆಪಿಗರು ಆಕ್ರಮಿಸಿಕೊಂಡಿದ್ದು ಅದನ್ನು ತಹಸೀಲ್ದಾರ್ ಅವರ ಗಮನಕ್ಕೆ ತಂದು ಸರ್ಕಾರಕ್ಕೆ ಮರಳಿಸಿಕೊಡುವ ಕೆಲಸ ಮಾಡಿದೆ. ಅಂತಹ ಜಾಗದಲ್ಲಿ ಶಾಸಕರು ತಾಲೂಕು ಪಂಚಾಯತಿ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ. ಸಾರ್ವಜನಿಕರ ಹಿತಾಸಕ್ತಿ ಬಿಟ್ಟರೆ ಇದರಲ್ಲಿ ಬೇರಾವ ಸ್ವಾರ್ಥವೂ ಇಲ್ಲ ಎಂದರು. ಸರ್ಕಾರದ ಪಂಚ ಗ್ಯಾರಂಟಿಗಳಿಗೆ ಇಂದಿರಾ ಕ್ಯಾಂಟೀನ್ ಆರನೇ ಗ್ಯಾರಂಟಿಯಾಗಿದ್ದು ಹಸಿದವರಿಗೆ ಅನ್ನ ನೀಡುವ ಉತ್ತಮ ಕೆಲಸ ನಡೆಯುತ್ತಿದೆ. ಇದರಿಂದ ಗ್ರಾಮೀಣ ಪ್ರದೇಶದ ಜನರ ಹಸಿವು ನೀಗಿಸುತ್ತದೆ ಎಂದರು. ಶಾಸಕ ಎನ್ ವೈ ಗೋಪಾಲಕೃಷ್ಣರವರು ಯಾವುದೇ ವ್ಯಕ್ತಿಗಳಿಗೆ ಲೆಟರೆಡ್ ಆಮಿಷ ನೀಡದೆ ನೇರವಾಗಿ ಕೆಲಸ ಮಾಡುತ್ತಿದ್ದಾರೆ. ಆದರೆ ಈ ಹಿಂದೆ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದ ಶ್ರೀರಾಮುಲುರವರು ಸುಮಾರು ಹತ್ತು ಜನ ಪಿಎಗಳನ್ನು ಇಟ್ಟುಕೊಂಡು ಕ್ಷೇತ್ರದ ಸಾಮಾನ್ಯ ಜನರನ್ನು ಶೋಷಣೆ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿ ಮಾರನಾಯಕ, ಸುಬಾನ್ ಸಾಬ್ ಮಾತನಾಡಿದರು ಮತ್ತು ಮುಖಂಡರಾದ ಗುರುರಾಜ್, ಖಾದರ್, ಒಬೇದುಲ್ಲಾ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಲೀಲಾವತಿ ಸಿದ್ದಣ್ಣ, ಮುಖ್ಯಾಧಿಕಾರಿ ಲಿಂಗರಾಜ್, ಆರೋಗ್ಯ ನಿರೀಕ್ಷಕ ಶ್ರೀನಿವಾಸ್ ಮತ್ತು ಇತರರು ಉಪಸ್ಥಿತರಿದ್ದರು. ಮೊಳಕಾಲ್ಮೂರು ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಸರ್ಕಾರದಲ್ಲಿ ರಾಮುಲು ಅವರಿದ್ದಾಗೆ ತಾಲೂಕು ಆಫೀಸ್ನಲ್ಲಿ ಊಟದ ವ್ಯವಸ್ಥೆ ದಿವಸ ಮಾಡಿದ್ರಂತೆ. ಯಾರನ್ನ ಬರಲಿ, ಬೆಳಿಗ್ಗೆ ಬಂದು ಊಟ ಮಾಡೋರು ಹೋಗಿ ಹೋಗ್ಬೇಕು. ಆ ಸೋರ್ಸಸ್ ಆಫ್ ಏನು ಇನ್ವೆಸ್ಟ್ಮೆಂಟ್ ಏನಿತ್ತು ಅದೆಲ್ಲನೂ ಅಧಿಕಾರಿಗಳ ಮೇಲೆ ಹಾಕ್ತಾ ಇದ್ರಂತೆ ಅವರು. ಅಧಿಕಾರಿಗಳು ಪ್ರತಿ ತಿಂಗಳು ಒಬ್ಬೊಬ್ಬ ಅಧಿಕಾರಿ ಒಂದೊಂದು ದಿವಸ ಊಟ ಹಾಕ್ಸ್ಬೇಕು ಬಂದಿರೋ ಜನಗಳಿಗೆ. ಇದು ಅವ್ರು ಮಾಡಿರ್ತಕ್ಕಂಥ ಒಂದು ಸಾಧನೆ. ಅದು ಸಿದ್ದರಾಮಯ್ಯನವರು ಇವತ್ತು ಎರಡನೇ ಹಂತದಲ್ಲಿ ಇಂದಿರಾ ಕ್ಯಾಂಟೀನ್ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೊಳಕಾಲ್ಮೂರು ಪ್ಲಸ್ ನಾಯಕನಹಟ್ಟಿ ಇವೆರಡರಲ್ಲಿ ಕೂಡ ಇವತ್ತು ಭಾಳ ಸೊಗಸಾಗಿ ಮೂಡಿ ಬಂದಿರ್ತಕ್ಕಂಥ ಈ ಕಾರ್ಯಕ್ರಮನ ಇವತ್ತು ಉದ್ಘಾಟನೆ ಮಾಡಿದ್ವಿ ನಾವೆಲ್ಲ. ಅದೇ ರೀತಿಯಲ್ಲಿ ನಾಯಕನಹಟ್ಟಿಯಲ್ಲಿ ಕೂಡ ರೆಡಿಯಾಗಿದೆ. ಇನ್ನು ಕೆಲವೇ ದಿವಸಗಳಲ್ಲಿ ಅದೇ ಕೂಡ ಇಂದಿರಾ ಕ್ಯಾಂಟೀನ್ ನಾನು ಉದ್ಘಾಟನೆ ಮಾಡ್ತೀನಿ ಅಂತ. ನನ್ನ ಅದೃಷ್ಟ ಮೊಳಕಾಲ್ಮೂರು ಬಂದ ಮೇಲೆ ಮಾಡಿರ್ತಕ್ಕಂಥ ಕಾರ್ಯ ಸಾಧನೆಗಳಲ್ಲಿ ಇದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು, ಭಾಳ ಅದ್ಭುತವಾಗಿರ್ತಕ್ಕಂಥದ್ದು, ಭಾಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ, ನನಗೆ ಭಾಳ ಖುಷಿ ತಂದಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದರೆ ಬಡವ್ರಿಗೆ, ಹೊಸದವ್ರಿಗೆ ಬರೀ ಐದು ರೂಪಾಯಿಗೆ ಇಡ್ಲಿ, ಮೂರು ಇಡ್ಲಿ ಕೊಡ್ತಕ್ಕಂಥ, ಮತ್ತು ಹತ್ತು ಹತ್ತು ರೂಪಾಯಿಗೆ ಒಂದು ಊಟ, ಮಧ್ಯಾಹ್ನದ ಊಟ, ರಾತ್ರಿ ಊಟ. ಸಿದ್ದರಾಮಯ್ಯನವರು ಬರೀ ಅಕ್ಕಿ ಮಾತ್ರ ಕೊಡಲಿಲ್ಲ, ಊಟ ಮಾಡಿ ನೀವು ಸಂತೋಷ ಪಡ್ರಿ ಅಂತ. ಹೆಣ್ಮಕ್ಳು ಬಸ್ನಲ್ಲಿ ಓಡಾಡಿ ದೇವಸ್ಥಾನಗಳು ನೋಡ್ರಿ ಅಂತ ಹೇಳಿಲ್ಲ. ಕರೆಂಟ್ ಫ್ರೀಯಾಗಿ ನೀವು ಇರ್ರಿ ಅಂತ ಹೇಳಿದ್ರು. ಇಷ್ಟೆಲ್ಲ ಕೊಡೋದ್ರ ಜೊತೆಗೆ ಐದನೇ ಗ್ಯಾರಂಟಿ ಅಂತ ಅದೊಂದು ಕೊಟ್ಟರು. ಈ ಕೊಟ್ಟಿರ್ತಕ್ಕಂಥ ಇಂದಿರಾ ಕ್ಯಾಂಟೀನಲ್ಲಿ ಪಂಚ ಗ್ಯಾರಂಟಿಯಲ್ಲಿ ಇದು ಆರನೇ ಗ್ಯಾರಂಟಿ ಅಂತ ಹೇಳ್ಬೋದು, ತಪ್ಪಾಗಲ್ಲ ಅದು. ಅಂಥ ಒಂದು ಗ್ಯಾರಂಟಿ ಒಂದು ಹಿನ್ನೆಲೆಯಲ್ಲಿ ಇಟ್ಕೊಂಡು ಪ್ಲಸ್ ಇಂದಿರಾ ಕ್ಯಾಂಟೀನ್ ಒಂದು ಗ್ಯಾರಂಟಿ ಅಂತ ನಾವು ಹೇಳ್ತೀವಿ ಅಷ್ಟೆ. ಒಳ್ಳೆ ಕೆಲಸ ಇದು. ಯಾಕಂದರೆ ಇನ್ನೂರು ಜನಕ್ಕೆ ಪ್ರತಿ ದಿವಸನೂ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ನಾನು ಚೀಫ್ ಆಫೀಸರ್ ಹತ್ರ ಮಾತಾಡ್ತಾ, ಹಳ್ಳಿಗಳಿಂದ ಸುತ್ತಮುತ್ತ ಸುಮಾರು ಜನ ಇಲ್ಲಿಗೆ ಬರ್ತಾರೆ, ವ್ಯಾಪಾರಕ್ಕೆ ಬರ್ತಾರೆ, ಆಮೇಲೆ ಪರ್ಚೇಸ್ಗೆ ಬರ್ತಾರೆ, ಅದೇ ರೀತಿಯಲ್ಲಿ ಕಚೇರಿಗಳಿಗೂ ಬರ್ತಾರೆ. ಇನ್ಯಾವುದೋ ವ್ಯಾಪಾರ ವ್ಯವಹಾರಗಳ ಜೊತೆಗೆ ಇನ್ನೂ ಅನೇಕ ವೈಯಕ್ತಿಕವಾಗಿರ್ತಕ್ಕಂಥ ಅವರ ಸಮಸ್ಯೆಗಳಿಗೋಸ್ಕರನೂ ಬರ್ತಕ್ಕಂಥದ್ದು ಕೂಡ ನಾವು ಮೊಳಕಾಲ್ಮೂರಿನಲ್ಲಿ ನೋಡಿದ್ವಿ. ಅದರಲ್ಲಿ ಬಡತನದಲ್ಲಿ ಕಡುಬಡತನದಲ್ಲಿರ್ತಕ್ಕಂಥವ್ರು ನಿರ್ಗತಿಕರು, ಅವ್ರಿಗೇನು ಇವತ್ತು ಊಟನೇ ಇಲ್ಲ ಅನ್ನೋ ಒಂದು ಭಾವನೆ ಇಟ್ಕೊಂಡಿರ್ತಕ್ಕ ಜನಕ್ಕೆ ಬೆಳಗ್ಗೆ ತಿಂಡಿ, ಈ ಥರ ವ್ಯವಸ್ಥೆಗಳು ಇಲ್ಲಿ ಪಟ್ಟಣ ಪಂಚಾಯತಿ ವತಿಯಿಂದ ಮಾಡ್ತಾರೆ. ಈಗ ಇನ್ನೂರು ಇಲ್ಲಿ ಕೊಟ್ಟಿದ್ರು ಪಟ್ಟಣ ಪಂಚಾಯತಿಗೆ ಇನ್ನೂರು, ಮುನ್ಸಿಪಾಲಿಟಿ ಆದರೆ ಮುನ್ನೂರು, ಕಾರ್ಪೊರೇಷನ್ ಆ ಭಾಗದಲ್ಲಿ ಬೆಂಗಳೂರು ಹೊರತುಪಡಿಸಿ ಬೇರೆ ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ ಈಗ. ಅದಕ್ಕೆ ನಾನು ಚೀಫ್ ಆಫೀಸರ್ ಹತ್ರ ಕೇಳಿದೆ, ಇನ್ನೂರು ಜನಕ್ಕೆ ಸೀಮಿತ ಮಾಡೋದು ಬೇಡ, ಒಂದು ಮುನ್ನೂರು ಜನಕ್ಕೆ ನೀವು ಬರೀರಿ, ಇನ್ನೂ ಅಡಿಷ್ನಲ್ ಆಗಿ ಒಂದು ನೂರು ಜನಕ್ಕೆ ಇವತ್ತೇ ತಯಾರು ಮಾಡಿ ನಮ್ಮದೊಂದು ಲೆಟರ್ ತಗೊಂಡು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಆದಷ್ಟು ಬೇಗನೆ ಅದನ್ನು ರಿಲೀಸ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋಣ ಅಂತ ಕೂಡ ನಾನು ಹೇಳಿದ್ದೀನಿ. ಮಿನಿಮಮ್ ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ಆದರೂ ಬಂದರೆ ಅನುಕೂಲ ಆಗುತ್ತೆ ಬಡ ಜನಗಳಿಗೆ ಎಂಬುದೊಂದು ದೃಷ್ಟಿ. ಇದು ಒಂದು ಪಾರ್ಟ್. ಇದನ್ನು ನಾವು ಮಾಡಿರ್ತಕ್ಕಂಥ ಕೆಲಸ ಅಂದರೆ ಇದು ದೊಡ್ಡ ಸಾಧನೆ ಅಂತ ನಾನೇನು ಹೇಳಕ್ಕೆ ಹೋಗ್ತಾ ಇಲ್ಲ. ಹಾಗಂತೇಳಿ ಬಿ ಜೆ ಪಿಯವರು ಇದನ್ನು ದೊಡ್ಡ ಘನಕಾರ್ಯ ಅಂತ ಅವ್ರು ಇಟ್ಕೋಬೇಡ.
ದೇಶದ ಬಿಜೆಪಿ ಮಹಿಳಾ ಪ್ರಧಾನಿ, ಉಕ್ಕಿನ ಮಹಿಳೆ ಅನ್ನುವಂತಹ ಅಭಿದಾನ ಖ್ಯಾತರಾಗಿರ್ತಕ್ಕಂತಹ ಶ್ರೀಮತಿ ಇಂದಿರಾ ಗಾಂಧಿಯವರ ಒಂದು ನೆನಪಿನಲ್ಲಿ ರಾಜ್ಯ ಸರ್ಕಾರ ಸುಮಾರು ನೂರ ಎಪ್ಪತ್ತ್ಮೂರು ನೂರ ಎಪ್ಪತ್ತ್ಮೂರು ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಪ್ರಥಮ ಹಂತವಾಗಿ ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಏಕೈಕ ಸರ್ಕಾರ ನಮ್ಮ ಜಿಲ್ಲೆಗೆ ಚುನಾವಣೆಯ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಸಂದರ್ಭ. ದೀನದಲಿತರಿಗೆ, ಪೋಷಿತರಿಗೆ ಪ್ರತಿದಿನ ಒಂದನೇದವರಿಗೆ ಆಹಾರವನ್ನು ಮುಟ್ಟಿಸುವಂತಹ ನಿಟ್ಟಿನಲ್ಲಿ ಕೇವಲ ಐದು ರೂಪಾಯಿಗೆ ಪುನಃ ಅಂದರೆ ಉಪಹಾರವನ್ನು ನೀಡ್ತಕ್ಕಂತಹ ಒಂದು ವ್ಯವಸ್ಥೆ ಜೊತೆಗೆ ಕೇವಲ ಹತ್ತು ರೂಪಾಯಿಗೆ ಊಟವನ್ನು ಕಲ್ಪಿಸಿಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಈ ವರ್ಷ ನಮ್ಮ ಚುನಾವಣಾ
ಎಂಬ ರೀತಿಯಲ್ಲಿ ಫೀಲ್ ಆಗ್ತಾ ಇದ್ರು. ಅವ್ರ ಆಸ್ತಿಗಳೆಲ್ಲ ಇವರೇ ಬರ್ಸ್ಕೊಂಡು ಹೋಗ್ಬಿಟ್ಟಿದಾರೆ ಅಂತೇಳಿ. ಯಾಕೆಂತಂದ್ರೆ ತಾಲೂಕ್ ಪಂಚಾಯಿತಿ ಕಟ್ಟಡವನ್ನ ಇವತ್ತು ಕೃಷಿ ಇಲಾಖೆ ಮುಂದೆ ಇವತ್ತು ತಾಲೂಕ್ ಪಂಚ ಹೊಸ ನೂತನವಾಗಿರ್ತಕ್ಕಂಥ ತಾಲೂಕ್ ಪಂಚಾಯಿತಿ ಕಟ್ಟಡವನ್ನ ಇವತ್ತು ಅಲ್ಲಿ ಶಂಕುಸ್ಥಾಪನೆ ಮಾಡಿ ಇವತ್ತು ನೆರವೇರಿಸ್ತಾ ಇದ್ದಾರೆ. ಯಾಕೆಂದ್ರೆ ಈ ತಾಲೂಕ್ ಆಫೀಸು ಮತ್ತು ತಾಲೂಕ್ ಪಂಚಾಯಿತಿ ಹಳೆ ಕಟ್ಟಡಗಳು ಏನಿದಾವೆ, ಇವು ಐತಿಹಾಸಿಕ ಸ್ಮಾರಕಗಳು, ಮೊಳಕಾಲ್ಮೂರಿನ ಇತಿಹಾಸವನ್ನು ಹೇಳ್ತವೆ ಅವು. ಅವನ್ನ ನಾಶ ಮಾಡಬಾರ್ದು. ಈಗಾಗಲೇ ಒಂದು ನಾ ತಾಲೂಕ್ ಆಫೀಸಿನ ನಾಶ ಮಾಡಿಬಿಟ್ರಿ. ಅಲ್ಲಿ ಸುಸ ಸುಸಜ್ಜಿತವಲ್ಲದ ಟೆಕ್ನಿಕಲಿ ಅನ್ಫಿಟ್ ಇರ್ತಕ್ಕಂಥ ಜಾಗದಲ್ಲಿ ಇವತ್ತು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿ ಮಳೆ ಬಂದ್ರೆ ಮಳೆ ನೀರೆಲ್ಲ ಹೋಗಿ ಅರ್ಧ ಅರ್ಧ ಬಸ್ ಸ್ಟ್ಯಾಂಡು ಮುಚ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಮೊಳಕಾಲ್ಮೂರು ಪಟ್ಟಣನ ತಂದಿರಿ. ಅದು ನಿಮ್ಮ ಕೊಡುಗೆ. ಅದು ಮತ್ತೆ ರಿಪಿಟೇಷನ್ ಆಗಬಾರದಂತೇಳಿ ನಮ್ಮ ಶಾಸಕರು ಇದು ಒಂದು ಪರಂಪರವಾಗಿರ್ತಕ್ಕಂಥ ಮೊಳಕಾಲ್ಮೂರಿನ ಇತಿಹಾಸವನ್ನ ಸಾರ್ತಕ್ಕಂಥ ಐತಿಹಾಸಿಕ ಕಟ್ಟಡಗಳನ್ನ ನಾಶ ಮಾಡಬಾರ್ದು, ಮುಂದಿನ ಪೀಳಿಗೆಗೆ ಇದು ಗೊತ್ತಾಗಬೇಕು ಇಲ್ಲಿ ಯಾವ್ಯಾವ ಕಟ್ಟಡ ಇದ್ದು ಅದನ್ನ ಬೇರೆ ಉದ್ದೇಶಕ್ಕೆ ಬೇಕಾದ್ರೆ ಜನೋಪಯೋಗಿ ಕಾರ್ಯಗಳಿಗೆ ಬಳಸ್ಕೋಬಹುದು ಅಂತಕ್ಕಂಥ ಉದ್ದೇಶದಿಂದ ಅದನ್ನ ಅವರು ನಾಶ ಮಾಡಲಿಲ್ಲ. ಇವತ್ತು ಬಿಜೆಪಿ ಮುಖಂಡ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಹೇಳ್ತಾರೆ, ತಮ್ಮ ಹಿತೈಷಿಗಳಿಗೆ ಅನುಕೂಲ ಮಾಡೋ ದೃಷ್ಟಿಯಿಂದ ಅಲ್ಲಿ ನಿವೇಶನಗಳು ಕೆಲವರು ಇದಾವೆ ನಿಮ್ಮ ಹಿತೈಷಿಗಳು, ಅದಕ್ಕೋಸ್ಕರ ನೀವು ತಾಲೂಕ್ ಪಂಚಾಯತಿ ಕಟ್ಟಡವನ್ನ ಅಲ್ಲಿ ಕಟ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅವರು ಮಾತು ಕೇಳಿದ್ರೆ ನಗಬೇಕು ಅಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಆ ಜಾಗವನ್ನ, ಎರಡು ಎಕರೆ ಖರಾಬ್ ಜಾಗವನ್ನ ಇಲ್ಲಿಗಲ್ಲಗೆ ಕಾನೂನು ಬಾಹಿರವಾಗಿ ಯಾರು ಹ್ಯಾಂಡ್ ಓವರ್ ಇತ್ತು ಅಂತಕ್ಕಂಥ ಉತ್ತರವನ್ನ ಡಾಕ್ಟರ್ ಹೇಳ್ಬೇಕು. ಎರಡು ಎಕರೆ ಖರಾಬ್ ಜಾಗನ ಆಕ್ರಮಿಸಿಕೊಂಡವ್ರು ಯಾರು, ಯಾರು ಸ್ವಾಧೀನದಲ್ಲಿತ್ತು, ಯಾರು ಕಳ್ಳತನ ಮಾಡಿದ್ರು ಅದನ್ನ ಅಂತಕ್ಕಂಥ ಉತ್ತರವನ್ನ ಮಂಜುನಾಥ್ ಅವರು ಹೇಳ್ಬೇಕಾಗಿರೋ ಅವಶ್ಯಕತೆ ಇದೆ ಇಲ್ಲಿನ ಜನಗಳಿಗೆ. ಕೊಂಡಳ್ಳಿ ಬಿಜೆಪಿ ಮುಖಂಡರ ಸ್ವಾಧೀನದಲ್ಲಿ ಅದು ಎರಡು ಎಕರೆ ಖರಾಬ್ ಜಮೀನು ಇವತ್ತು ಸರ್ಕಾರದ ಜಮೀನನ್ನ ಕಬಳಿಕೆ ಮಾಡಿದ್ರಲ್ಲಿ ರೂಪಾ ಮೇಡಮ್ ತಹಸೀಲ್ದಾರ್ ಅವರು ಸಾಹೇಬರ ಸಲಹೆ ಮೇರೆಗೆ ಕಳ್ಳತನ ಆಗಿರ್ತಕ್ಕಂಥ ಜಾಗವನ್ನ ಬಿಡಿಸ್ಕೊಂಡು ಹೋರಾಟ ಮಾಡಿ ಅದನ್ನ ಸಾರ್ವಜನಿಕ ಸೇವೆಗೆ ಇವತ್ತು ಬಿಟ್ಟಿದ್ದಾರೆ. ಇದಕ್ಕೆ ಪ್ರಶಂಸೆ ವ್ಯಕ್ತಪಡಿಸೋದು ಬಿಟ್ಟು ಅವರು ನಿಮ್ಮ ಹಿತೈಷಿಗಳಿಗೆ ಅಲ್ಲಿ ಅನುಕೂಲ ಆಗ್ತೈತೆ. ಕಾಂಗ್ರೆಸ್ ಸಂಸ್ಕೃತಿ ಅದಲ್ಲ. ಯಾವುದೇ ಡೆವಲಪ್ಮೆಂಟ್ ಕೆಲಸ ಮಾಡಬೇಕಂದ್ರೆ ಪಕ್ಕದಲ್ಲಿ ಕ್ರಿಶ್ಚಿಯನ್ಸ್ ಇದಾರ, ಮುಸ್ಲಿಮ್ಸ್ ಇದಾರ, ಬೌದ್ಧರಿದಾರ, ಎಸ್ ಸಿ ಎಸ್ ಟಿಗಳಿದಾರ ಅಂತಕ್ಕಂಥ ವಿಚಾರವನ್ನ ಕಾಂಗ್ರೆಸ್ ಯಾವತ್ತೂ ನೋಡಿಲ್ಲ. ಎಂ ಎಲ್ ಎ ಯಾವತ್ತೂ ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಅದು ನಿಮ್ಮ ಸಂಸ್ಕೃತಿ. ನೀವೇನಾದ್ರೂ ಅನುಕೂಲ ಮಾಡ್ಬೇಕಂದ್ರೆ ಪಕ್ಕದಲ್ಲಿ ಯಾರಿರ್ಬೇಕು? ಇಲ್ಲ ಆರ್ ಎಸ್ ಎಸ್ ಇರಬೇಕು, ಇನ್ನೊಂದು ಪಕ್ಕದಲ್ಲಿ ಬಜರಂಗ ದಳ ಇರಬೇಕು. ಇವರಿಬ್ಬರು ಇದ್ದ ಕಡೆ ಮಾತ್ರ ನೀವು ಅನುಕೂಲ ಮಾಡೋದು. ಆದ್ರೆ ಕಾಂಗ್ರೆಸ್ ಸಂಸ್ಕೃತಿ ಅದಲ್ಲ. ಊರು ಬೆಳಿಬೇಕು, ಕಳ್ತನ ಆಗಿರೋ ಜಾಗ ಸರ್ಕಾರಕ್ಕೆ ವಾಪಸ್ ಬರಬೇಕು ಎಂಬ ಉದ್ದೇಶದಿಂದ ಅವರು ಅಲ್ಲಿ ಸುಸಜ್ಜಿತವಾದವನ್ನ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ನಿಮಗೆ ಯಾಕೆ ಉರಿ ಬಿದ್ದೈತೆ ಅಂತಂದ್ರೆ, ಆ ಕಳ್ಳತನ ಆಗಿರೋ ಜಾಗನ ನಿಮ್ಮ ಮುಖಂಡನ ಕೈಲೇ ಇತ್ತು, ಬಿಜೆಪಿ ಮುಖಂಡನ ಕೈಲಿ. ಅದನ್ನ ವಾಪಸ್ ಕಸ್ಕೊಂಡಿದ್ದಕ್ಕೆ ನಿಮಗೆ ತಡೆಯಕ್ಕಾಗ್ತಾ ಇಲ್ಲ. ಇದು ಒಳ ಮರ್ಮ. ಇದು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು ಈ ವಿಚಾರವನ್ನ. ಆಮೇಲೆ ಮಂಜುನಾಥ್ ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ಕಾಂಟ್ರಾಕ್ಟ್ಗಳ ಹತ್ರ ಸೇರ್ಕೊಂಡು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ, M and M Muslims and money ಅನ್ನೋ ಮಾತನ್ನ ನಿನ್ನೆ ನಾನು ನೋಡಿದೆ ವಿಡಿಯೋಗಳಲ್ಲಿ. ಬಿ ಕಳೆದ ಬಿಜೆಪಿ ಆಡಳಿತದಲ್ಲಿ, ಆಡಳಿತ ಇನ್ನೂ ಒಂದು ನಾಲ್ಕೈದು ತಿಂಗಳಿತ್ತು, ಅವಧಿಯೆಲ್ಲ ಪೂರ್ತಿ ಮುಗಿದೋಗಿತ್ತು. ಅವಾಗ ನಿಮ್ಮ ನೇತೃತ್ವದಲ್ಲೇ ಕಾಮಗಾರಿಗಳನ್ನ ಮಾಡಲು ಕಾಂಟ್ರಾಕ್ಟರ್ ಎಲ್ಲ ಒಗ್ಗಟ್ಟಾಗಿ ಮುಂಗಡವಾಗಿಯೇ ಕೋಟ್ಯಾನುಗಟ್ಟಲೆ ದುಡ್ಡು ಕೊಟ್ಟಿದ್ರಲ್ಲಿ. ಇನ್ನೇನು ಆಡಳಿತ ಮುಗಿದೋಯ್ತು, ನಮ್ಮ ದುಡ್ಡು ಬರೋದು ಹೆಂಗೆ ಅಂತಕ್ಕಂಥ ವಿಚಾರ ಚರ್ಚೆ ಆದಾಗ ಅದನ್ನ ಕೊಡಕ್ ವಾಪಸ್ ಕೊಡಕ್ಕೆ ಒಪ್ಲಿಲ್ಲ ಬಿಜೆಪಿಯವರು. ಕಾಂಟ್ರಾಕ್ಟರ್ ಎಲ್ಲ ಒಂದಾಗಿ ಜಿಲ್ಲಾಧ್ಯಕ್ಷರಿಗೆ ಕಂಪ್ಲೇಂಟ್ ಮಾಡಿ ಇನ್ನೇನು ಆಡಿಯೋ ವಿಡಿಯೋಗಳನ್ನೆಲ್ಲ ಪತ್ರಿಕಾಗೋಷ್ಠಿ ಕರೆದು ರಿಲೀಸ್ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ನೇತೃತ್ವದಲ್ಲೇ ಎಲ್ಲರನ್ನ ಕರೆಸಿ ದುಡ್ಡು ಹಂಚಿದ್ದು, ನೀವೇ ವಾಪಸ್ ಕೊಡಿಸಿದ್ದು. ಇದನ್ನ ಯಾಕೆ ನೀವು ಆಡಿಯೋ ವಿಡಿಯೋ ಮಾಡಿ ಕಟ್ ಅಂಡ್ ಪೇಸ್ಟ್ ಮಾಡಿ ಬಿಡ್ತಾ ಇಲ್ಲ ವಾಟ್ಸಪ್ಗಳಲ್ಲಿ?
ಇದನ್ನೆಲ್ಲ ಮುಚ್ಕೊಳ್ಳೋದಕ್ಕೋಸ್ಕರವಾಗಿ ನೀವು ಮಾಡಿರ್ತಕ್ಕಂಥ ಅನ್ಯಾಯ, ಅಕ್ರಮ, ದೌರ್ಜನ್ಯ, ಈ ಸರ್ಕಾರಿ ಯೋಜನೆಗಳಲ್ಲಿ ಒಡೆದಂಥ ಲೂಟಿ ವಿಚಾರಗಳೇನಿದಾವೆ, ಒಂದು ದಿನ ಹಗಲೆಲ್ಲ ಹೇಳಿದ್ರು ಸಮೇತವಾಗಿ ಸಾಕಾಗೋದಿಲ್ಲ. ಆದರೆ ಇವತ್ತು ವಿನಾಕಾರಣ ಕಾಂಗ್ರೆಸ್ ಶಾಸಕರ ಮೇಲೆ ನಿಮಗೆ ಆರೋಪ ಮಾಡ್ತಾ ಇರೋದು ನೋಡಿದ್ರೆ ನಿಮ್ಮ ಅಸ್ತಿತ್ವದ ಪ್ರಶ್ನೆ ಕಾಡ್ತಾ ಇತ್ತು ನಿಮಗೆ.
ದಾರಿ ಉದ್ದಕ್ಕೂ ಇವೊಂದು ಅಲ್ಲಿ ಯಾರೋ ಒಬ್ಬ ಜೀರಳ್ಳಿ ತಿಪ್ಪೇಸ್ವಾಮಿ ಒಬ್ಬರು ಬಂದ್ಬಿಟ್ಟು ಅವನಂತೂ ಇನ್ನು ಎರಡೇ ವರ್ಷ ನೀವಿರೋದು ಪೊಲೀಸ್ನವರು, ಈ ಎರಡು ವರ್ಷದಲ್ಲಿ ಮತ್ತೆ ನಾವು ಬರ್ತೀವಿ, ನಾವು ನಿಮಗೆ ಬೇಕಾಗ್ತೀವಿ, ಇವನ್ ಕಳ್ಳನ್ ಬಿಟ್ಬಿಡ್ರಿ, ಇವ್ನು ಬಂಡೆ ಉಸುಕು ಹೊಡ್ಕೊಂಡು ಕಳ್ಳ ಇವನ್ ತೆಗೆದಾಕ್ಬಿಟ್ರಿ, ಇವನ್ ಬಿಟ್ಬಿಟ್ರಿ ಅಂತ ಅವ್ರದ್ದೊಂದು. ಈ ಅಧಿಕಾರಿಗಳು ಏನು ಮಾಡ್ತಾರೆ ಇವೆಲ್ಲ? ನಾವೇನು ಹೇಳ್ತೀವಿ, ಇವತ್ತು ಕಳ್ಳ ದಂಧೆಗಳಿಗೆ ಸಹಕಾರ ಕೊಟ್ಟರೆ ನಾಳೆ ಬೆಳಿಗ್ಗೆ ದೊಡ್ಡ ಕಳ್ಳ ಆಗ್ತಾನೆ ನಮ್ಮ ಭಯಕ್ಕೆ ಮಾಡ್ಕೊಂಡು ತಿನ್ರಯ್ಯ ಅಂತೇಳಿ ಹೇಳ್ತಕ್ಕಂಥ ವಿಧಿ ವಿಧಾನ ಹಿಂಗೆಲ್ಲ ಅಡ್ಡ. ಒಬ್ಬೊಬ್ರು ಒಂದೊಂದು ಊರಿಗೆ ತಯಾರು ಮಾಡಿಬಿಟ್ಟಾನೆ ನಮ್ಮ ಬ್ರದರ್ ಶ್ರೀರಾಮುಲು. ಅವಾಗೆಲ್ಲ ಇಲ್ಲಿ ಬಂದಾಗ ನಾಮಗಳು ಇರಲಿಲ್ಲ ಕೆಲವರಿಗೆ. ನಾನು ಬಂದಾಗ ನಾಮಗಳು ಇರಲಿಲ್ಲ, ಈಗ ಎಲ್ಲವನ್ನೂ ಹಿಂಗೆ ಇಟ್ಕೊಂಡ್ಬಿಟ್ಟು ಎಲ್ಲ ಶ್ರೀರಾಮ ಬಜರಂಗ ಬಲಿ ಅದು ಇದು ಅಂತ ಎಲ್ಲ ಇಟ್ಕೊಂಡು ಬಂದ್ಬಿಟ್ಟಾರೆ. ಇಲ್ಲಿ ಬಂದಾಗ ಭಾಳ ಜನ ನೋಡ್ತಾ ಇದ್ದಾನು ಅಲ್ಲಿದ್ದಾಗ, ಬಳ್ಳಾರಿಗಿದ್ದಾಗಲೂ ಕೂಡ ಈತ ಹಿಂಗೆ ನಾಮಗಳು ಇಟ್ಕೊಂಡು ಇಲ್ಲೆಲ್ಲ ಓಡಾಡ್ತೀವಿ. ಈಗ ಯಾವ ನಾಮಗಳು ಎಲ್ಲಿ ಹೆಚ್ಚಿಗೆ ಕಾಣುವಲ್ಲೆಲ್ಲ ತಕ್ಕೊಂಡಾರೆ ಒಂದು ಸ್ವಲ್ಪ, ಈಗೆಲ್ಲ ತಕ್ಕೊಂಡಿದ್ದಾರೆ, ನಾಮಗಳೆಲ್ಲ ಹೋಗಿದ್ದಾವೆ. ಈಗ ಇಂಥ ಪರಿಸ್ಥಿತಿಗಳು ಮೊಳಕಾಲ್ಮೂರು ಟೌನಲ್ಲಿದೆ. ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡ್ಸೋಕ್ಕಾಗಲಿಲ್ಲ, ರಾಯಾಪುರದಲ್ಲಿ ಇನ್ಯಾವುದೋ ಬಸ್ ಉದ್ಘಾಟನೆ ಆಗಿಲ್ಲ ಅಂತ ಕೂಡ ಮಂಜುನಾಥ್ ಅವರು ಹೇಳಿದ್ದಾರೆ. ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡಲಿಕ್ಕೆ ತಾಲೂಕು ಆಫೀಸ್ ಅಂತ ಮಾನ್ಯುಮೆಂಟ್ ಅದು. ಮಕ್ಕಳು ಮರಿ ಭಾರಿ ಇದ್ದಾರೆ, ವಿದ್ಯಾಭ್ಯಾಸ ಒಂದು ಲೈಬ್ರರಿ ಮಾಡ್ಬೋದಾಗಿತ್ತು, ಸೆಂಟ್ರಲ್ ಆಡಿಟೋರಿಯಂ ಒಂದು ಒಂದು ಮಿನಿ ಬಿದಾ ಇದು ಇದು ಕಟ್ಬೋದಾಯ್ತಾ ಲೈಬ್ರರಿ. ಎಲ್ಲ ಓದೋರು ಬರೋರು, ವಿದ್ಯಾಕ್ಷರಕ್ಕೆ ಗೊತ್ತಿಲ್ಲದೆ ಇರೋರು ಅನಕ್ಷರಸ್ಥರು ಬಂದು ಓದ್ಕೊಂಡು ಬುದ್ಧಿವಂತರಾಗ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿ ಚೆನ್ನಾಗಿತ್ತು. ಅದ್ರನ್ನ ದೃಷ್ಟಿ ಇಟ್ಕೊಂಡು ತಾಲೂಕ್ ಪಂಚಾಯತ್ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡಿ ಅದನ್ನು ತಗೊಂಡು ಬಿಟ್ಟು ಸಂತೆ ಮಾರ್ಕೆಟ್ನಲ್ಲಿ ಏನು ಜಾಗ ಹುಡುಕಿ ಅಲ್ಲಿ ಮಾಡ್ತಾಯಿದ್ವಿ ಸಂತೆ, ಜೊತೆಗೆ ಅಲ್ಲೇ ಇ ಒ ಆಫೀಸ್ ಕೊಟ್ಟು. ಕಾರಣ ಮುಂದಿನ ಉದ್ದೇಶ, ಮುಂದಿನ ಯೋಜನೆಗಳು ಸಾರ್ವಜನಿಕವಾಗಿ ಒಳ್ಳೆ ಆಗಲಿ ಅನ್ನೋದೊಂದು ಉದ್ದೇಶದಲ್ಲಿ. ಅದು ಬಿಟ್ಟು ಅದಕ್ಕೆ ಹಾಕ್ಬೇಕು. ಇನ್ಯಾವುದೋ ಹೇಳಿದ್ರೆ ಇಂಡೋರ್ ಸ್ಟೇಡಿಯಂ ಅಂತ, ಇಂಡೋರ್ ಸ್ಟೇಡಿಯಮ್ಗೆ ಅವ್ರ ಪೀರಿಯಡಲ್ಲಿ ಆಗಿದ್ದು, ಅದಕ್ಕೆ ಒಪ್ಕೊಳ್ತೀನಿ. ಅವ್ರ ಪೀರಿಯಡ್ನಲ್ಲಿ ಆಗಿದ್ದು ಎಷ್ಟು ಬಲವಂತವಾದಂಥ ಸಮಸ್ಯೆಗಳಲ್ಲಿ ಉದ್ಭವ ಆಯಿತು ಅಂದರೆ, ವಕೀಲರು ವರ್ಸಸ್ ಇವ್ರಿಗೆ ಅಸೋಸಿಯೇಷನ್ ಅವ್ರಿಗೆ. ಅದನ್ನು ಕಡೆಗೆ ನಾನು ಬಂದು ವಕೀಲರ ಹತ್ರ ಮಾತಾಡಿ, ಇವ್ರ ಹತ್ರ ಮಾತಾಡಿ, ಎಲ್ಲ ಸಮಾಗಮ ಚರ್ಚೆ ಮಾಡಿ ನಿಮಗೆ ಖಾಲಿ ಬೀಳ್ತಾನೆ ಕಡೆಗೆ ಯಾರನ್ನ ಇಂಡೋರ್ನಲ್ಲಿ ಮಕ್ಕಳು ಮರಿ ಆಡ್ತಾರೆ, ಬಂದು ಆಟ ಗೀಟ ಕಲಿತಾರೆ ಅಂತವಕ್ಕೆ ಯಾಕೆ ಎದುರಾಗ್ತೀರಿ ಅಂತ ಹೇಳ್ಬಿಟ್ಟು ಜುಡಿಷಿಯಲ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ಎಷ್ಟು ಅಡಿ ಬೇಕೋ ಅಷ್ಟು ಅಡಿ ಕೊಟ್ಟು ಇವ್ರಿಗೆ ಇಷ್ಟು ಅಡಿ ಕೊಟ್ಟು ಮಾಡಿದ್ಮೇಲೆ ಈಗ ಕಾರ್ಯಕ್ರಮ ನಡೀತಾ ಇದೆ. ಈ ರೋಡ್ ನೀವು ಓಡಾಡ್ತಕ್ಕಂಥ ರೋಡ್ಗಳಲ್ಲಿ ಎಷ್ಟು ದಿವಸದಿಂದ ನೀವು ಕೆಳಗೆ ಬಿದ್ದು ಮ್ಯಾಗ ಬಿದ್ದು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ರಿ.
ಯಾರನ್ನ ಹೆಣ್ಮಗಳು ಪ- ಹಿಂದೆ ಹಿಂದೆ ಮುಂದೆ ಕುತ್ಕೊಂಡಿರೋರು ಹೆಚ್ಚು ಕಡಿಮೆ ಅಲ್ಲೇ ಬಿದ್ದು ಹೋಗ್ಬೇಕು, ಆ ಥರ ಇತ್ತು. ಅದನ್ನು ಬಂದಾಗ ಅದು ಕಾಂಟ್ರಾಕ್ಟ್ರ್ ಮೊದಲನೇ ಸಾರಿ ನಾನು ಕರೆಸ್ಬಿಟ್ಟಿದ್ದೆಲ್ಲ ಗೊತ್ತಿಲ್ಲ ನನಗೆ, ನಿನಗೆ ಇನ್ನು ತರ್ಟಿ ಡೇಸ್ ಟೈಮ್ ಕೊಡ್ತೀನಿ, ಇಷ್ಟರೊಳಗೆ ನೀನು ಪೂರ್ತಿ ಇವೆಲ್ಲ ಮಾಡಿಕೊಡ್ಬೇಕು, ಇಲ್ಲಂದ್ರೆ ನೋಡು ಅಂತೇಳಿ ಎದುರಿಸಿ ಇವೆಲ್ಲ ಅರ್ಧಂಬರ್ಧ ಬಿಟ್ಟೋಗಿರೋ ಕೆಲಸಗಳನ್ನು ಸಂಪೂರ್ಣ ನಾನು ಮಾಡಿದ್ದೀನಿ. ನಾನು ಮಾಡಿರ್ತಕ್ಕಂಥ ಕೆಲಸಗಳ ನನ್ನ ಹತ್ರ ಪಟ್ಟಿ ಇದೆ. ಸ್ವಲ್ಪೇ ದಿವಸಗಳಲ್ಲಿ ಕೂಡ ನಾನು ಪತ್ರಕರ್ತರು ಎಲ್ಲ ನನ್ನ ಸ್ನೇಹಿತರು ಕರೆಸ್ಕೊಂಡು ಇದ್ರ ಬಗ್ಗೆ ನಾನು ಒಂದು ಪುಸ್ತಕನೇ ಮಾಡಿ ಬಿಡುಗಡೆ ಮಾಡ್ತೀನಿ. ಎರಡೇ ವರ್ಷದ್ದು, ಮತ್ತು ಮೂರು ವರ್ಷದಕ್ಕೂ ಹೋಗಲ್ಲ. ಎರಡು ವರ್ಷದಲ್ಲಿ ನಾನೇನು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಪ್ರಯತ್ನ.